ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಂಗಾ ನದಿ ತೀರ್ಥದಿಂದ ಬೃಹತ್ ಶಿವಲಿಂಗಕ್ಕೆ ಭಕ್ತಾದಿಗಳಿಂದ ಕೋಟಿ ಬಿಲ್ವಾರ್ಚನೆ ಮತ್ತು ಮಹಾಭಿಷೇಕ. ಹನಿಯೂರಿನ ಕರ್ಮಸ್ಥಳದಲ್ಲಿ ಆರನೇ ವರ್ಷದ ಮಹಾಶಿವರಾತ್ರಿ ಉತ್ಸವಕ್ಕೆ ಸ್ವಾಗತ ಕೋರಿದ ಶ್ರೀ ಶಿವಾನಂದಗಿರಿ ಸ್ವಾಮೀಜಿ.
ಚನ್ನಪಟ್ಟಣದ ಹನಿಯೂರು ಗ್ರಾಮದ ಕರ್ಮಸ್ಥಳದಲ್ಲಿ ನೆಲೆಗೊಂಡಿರುವ ಮೂವತ್ತು ಅಡಿ ಎತ್ತರದ ಶಿವಲಿಂಗಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿಯಂದು ತ್ರಿವೇಣಿ ಸಂಗಮದಿಂದ ತಂದಿರುವಂಥ ಗಂಗಾತೀರ್ಥ, ಹಾಲು, ಬಿಲ್ವಪತ್ರೆ ಅಭಿಷೇಕ ಮಾಡಲು ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡಿರುವುದರಿಂದ ಎಲ್ಲ ಭಕ್ತಾದಿಗಳು ಶಿವರಾತ್ರಿಯ ದಿನದಂದು ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿವದೇವರ ಕೃಪೆಗೆ ಪಾತ್ರರಾಗಬೇಕೆಂಬ ಮನವಿ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಹನಿಯೂರು ಹಾಗೂ ರಾಮೇಗೌಡನ ದೊಡ್ಡಿ ನಡುವಿನ ಕಾಡಂಚಿನಲ್ಲಿ ಇರುವಂತಹ ಶನಿಯೂರು ಕ್ಷೇತ್ರದ ಹೆಸರಿನ ಕರ್ಮಸ್ಥಳದಲ್ಲಿರುವ ಬೃಹತ್ ಶಿವಲಿಂಗಕ್ಕೆ ಪ್ರಯಾಗ್ರಾಜ್ನ ಗಂಗಾ ನದಿಯಿಂದ ತರಿಸಲಾದ ಐದು ನೂರು ಲೀಟರ್ ತೀರ್ಥದೊಂದಿಗೆ ಶಿವರಾತ್ರಿ ಮಹಾಭಿಷೇಕವನ್ನು ಭಕ್ತಿಭಾವದಿಂದ ಹಮ್ಮಿಕೊಳ್ಳಲಾಗಿದೆ. ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಿಸಿರುವಂತೆ ಶಿವರಾತ್ರಿ ದಿನ ಚಂದ್ರನ ಬೆಳದಿಂಗಳ ಕಿರಣದೊಂದಿಗೆ ಗಂಗಾ ತೀರ್ಥ, ಹಾಲು ಹಾಗೂ ಬಿಲ್ವ ಪತ್ರೆಯ ಮೂಲಕ ಅಭಿಷೇಕ ಮಾಡಿದರೆ ಪಾಪಗಳು ಕಳೆದು ಸಂಪೂರ್ಣ ಮುಕ್ತಿ ಲಭಿಸುತ್ತದೆ ಎಂಬ ಧಾರ್ಮಿಕ ನಂಬಿಕೆಯ ಹಿನ್ನೆಲೆಯಲ್ಲಿ ಈ ವಿಶೇಷ ಅಭಿಷೇಕವನ್ನು ಆಯೋಜಿಸಲಾಗಿದೆ. ಶಿವರಾತ್ರಿ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಅಭಿಷೇಕ ಆರಂಭಗೊಂಡು ಮರುದಿನ ಮುಂಜಾನೆ ಆರು ಗಂಟೆಯವರೆಗೆ ನಿರಂತರವಾಗಿ ಜರುಗಲಿದೆ. ಶಿವರಾತ್ರಿ ದಿನದಂದು ಸುಮಾರು ಎರಡರಿಂದ ಮೂರು ಸಾವಿರ ಭಕ್ತರು ಆಗಮಿಸಿ ಅಭಿಷೇಕದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ಶ್ರೀ ಶಿವಾನಂದಗಿರಿ ಸ್ವಾಮೀಜಿ ಮಾಹಿತಿ ನೀಡಿದ್ದಾರೆ. ಅಭಿಷೇಕಕ್ಕೆ ಅಗತ್ಯವಾದ ಹಾಲನ್ನು ಸುತ್ತಮುತ್ತಲಿನ ಗ್ರಾಮಗಳ ಎಂಪಿಸಿಎಸ್ ಹಾಲು ಡೇರಿಗಳಿಂದ ಒದಗಿಸಲಾಗುತ್ತಿದ್ದು, ಉಳಿದ ವ್ಯವಸ್ಥೆಗಳನ್ನು ಶ್ರೀ ಶಿವಾನಂದಗಿರಿ ಆಶ್ರಮದ ವತಿಯಿಂದಲೇ ಮಾಡಲಾಗಿದೆ. ಈ ಬೃಹತ್ ಶಿವಲಿಂಗವು ನೆಲದಿಂದ ಸುಮಾರು ಮೂವತ್ತು ಅಡಿ ಎತ್ತರದಲ್ಲಿದ್ದು, ಶಿವಲಿಂಗದ ಎತ್ತರವೇ ಹದಿನೆಂಟು ಅಡಿಗಳಷ್ಟು ವಿಶಿಷ್ಟವಾಗಿರುತ್ತದೆ. ಶಿವರಾತ್ರಿ ಮುಂಜಾನೆ ಎಂಟು ಗಂಟೆಯಿಂದ ಹೋಮ ಹವನದೊಂದಿಗೆ ಕೋಟಿ ಬಿಲ್ವಾರ್ಚನೆ ಆರಂಭಗೊಂಡು ನಂತರ ಭಕ್ತರಿಗೆ ಅಭಿಷೇಕಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ. ಅಭಿಷೇಕದ ಬಳಿಕ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಸಹ ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಜೆ ಐದರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಕಲಾರಾತ್ರಿ ಹೆಸರಿನಲ್ಲಿ ಬೆಂಗಳೂರಿನ ಬ್ರಹ್ಮ ಕಲಾತ್ಮಕ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಭರತನಾಟ್ಯ ಕಾರ್ಯಕ್ರಮ ನಡೆಯಲಿದೆ. ನಂತರ ಜೂನಿಯರ್ ವಿಷ್ಣುವರ್ಧನ್ ಹಾಗೂ ಜೂನಿಯರ್ ಅಂಬರೀಶ್ ಅವರಿಂದ ಹಾಸ್ಯ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿದೆ. ಭಕ್ತರು ರಾತ್ರಿ ಪೂರಾ ಜಾಗರಣೆ ಮಾಡಲು ವಾಸ್ತವ್ಯ, ಕುಡಿಯುವ ನೀರು ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಆಶ್ರಮದ ವತಿಯಿಂದ ಕಲ್ಪಿಸಲಾಗಿದೆ.
ಈ ಮಹಾಭಿಷೇಕ ಕಾರ್ಯದ ಮೇಲ್ವಿಚಾರಣೆಯನ್ನು ಆಶ್ರಮದ ಶ್ರೀ ಶಿವಾನಂದಗಿರಿ ಸಿದ್ಧಾಶ್ರಮದ ಪೀಠಾಧಿಪತಿಗಳಾದ ಶ್ರೀ ಶಿವಾನಂದಗಿರಿ ಸ್ವಾಮೀಜಿ ಅವರೊಂದಿಗೆ ಹತ್ತು ಮಂದಿ ವಹಿಸಿಕೊಂಡಿದ್ದು, ಹಲವಾರು ಭಕ್ತರು ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಲಿದ್ದಾರೆ ಎಂದು ಶ್ರೀ ಶಿವಾನಂದಗಿರಿ ಸ್ವಾಮೀಜಿ ಅವರು ಮಾಹಿತಿ ನೀಡಿದ್ದಾರೆ.
ಮಹಾಶಿವರಾತ್ರಿಯಂದು ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಗೊಂಡಿರುವಂತೆ ಮಹಾಶಿವರಾತ್ರಿಯಂದು ಗಂಗಾ ತೀರ್ಥ, ಹಾಲು ಹಾಗೂ ಬಿಲ್ವಪತ್ರೆಯನ್ನು ಚಂದ್ರನ ಬೆಳದಿಂಗಳ ಕಿರಣಗಳ ಜೊತೆ ಅಭಿಷೇಕ ಮಾಡುವುದರಿಂದ ಜನ್ಮ ಜನ್ಮಾಂತರಗಳಿಂದ ಇರುವಂತ ಪಾಪಕರ್ಮಗಳೆಲ್ಲ ಸುಟ್ಟು ಹೋಗಿ ಭಗವಂತನ ಕೃಪೆಗೆ ಪಾತ್ರರಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆದುಕೊಳ್ಳುವ ಸಂಪೂರ್ಣ ಅವಕಾಶ ಈ ಮಹಾಶಿವರಾತ್ರಿಯಂದು ಎಲ್ಲ ಭಕ್ತಾದಿಗಳಿಗೂ ಅವಕಾಶವಿರುತ್ತದೆ. ಹಾಗಾಗಿ ಈ ಕರ್ಮಸ್ಥಳದಲ್ಲಿ ಎಲ್ಲ ಭಕ್ತಾದಿಗಳು ತಾವೇ ತಮ್ಮ ಕೈಯಾರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವ ಮುಖಾಂತರ ಶಿವನ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನವನ್ನ ಸಂಪೂರ್ಣವಾದಂತ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳುವಂತ ಅವಕಾಶವನ್ನ ಆ ಶಿವನ ಶಿವನಿಂದ ಅನುಗ್ರಹ ಪಡೆದುಕೊಳ್ಳುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.